ಕಲಮ್ಮ, ನಾನು ನಿಂತಾಗೆ ಮಾತಾಡೋಣ ಮಾತಾಡೋಣ ಅಂತ ಅನ್ಕಂಡು ನೀನು ಸಿಗಲೇ ಇಲ್ಲ. ಎಲ್ಗೋಗ್ಯಾಳ ನಿಮ್ಮಳು? ಏ ಅತ್ತ ಹೋದ್ರೇನಪ್ಪ, ಗಂಡ ಹೆಂಡ್ತಿ ಇಬ್ರು ಅಲ್ಲೆಲ್ಲ ಓಡಾಡ್ಕೊಂಬತ್ತೀವಿ ಅಂತೇಳಿ ಹೋಗ್ಯವ್ರೆ. ಹ್ಞೂ ಇಲ್ಲ ಮನೆಯಾಗ ಅಲ್ಲೇ ಶೆಡಿನ ತಕ್ಕ ಹೋಗಿ ಬರ್ತೀವಿ ಅಂತ ಹೇಳಿ ಹೋಗ್ಯವ್ರಪ್ಪ ಇಬ್ರಳನು. ನೋಡು, ನೀನು ದೇವ್ರಾಣಗ ಬುದ್ಧಿ ಇಲ್ಲ ಕಣೆ. ಹಾಂ, ನೀನು ಹಂಗೆ ಹಿಂಗೆ ಅಂತೇಳಿ ಈ ಪಾಟಿ ಆರಾಡಿದ್ಕೊಂಡು ಏನು ಪ್ರಯೋಜನ ಇಲ್ದಂಗೆ ಮಾಡ್ಕೊಂಡೆ ಕಲಮ್ಮ. ಹ್ಞೂ ಹೇಳು, ನೀನು ಈ ಪಾಟಿ ಆಡಿದ್ಕೆ ಅವಳು ಮನೆಯಾಗ ತಂದು ನೀನು ಇಕ್ಕೊಂಡಿದ್ಕು ಏನು ಪ್ರಯೋಜನ? ಇಷ್ಟು ದಿನ ಆಡಿರೋದೆಲ್ಲನ ವ್ಯರ್ಥ. ಹ್ಞೂ ಒಳೆಯಾಗೆ ಹುಂಚೆಣ್ ಕಿಸ್ದಂಗೆ ಆತು. ಅವಳನ್ನ ಯಾಕೆ ಕರ್ಕೊಂಬಂದು ನೀನು ಇಕ್ಕೊಂಡೆ? ಅವಳನ್ನ ನೀನು ಇಕ್ಕೆ ಬರ್ದಾಗಿತ್ತು, ಬೇರೆನೇ ಬಿಡಬೇಕಾಗಿತ್ತು. ಈಗ ಕರ್ಕೊಂಬಂದು ತೋರಿಸಿದ್ಯಾ ಬಿಡು ಅಂತ ಬೇರೆ ಬಿಡಬೇಕಾಗಿತ್ತು. ನೀನು ಯಾಕೆ ಕರ್ಕೊಂಬಂದು ನೀನು ನೀನು ನೀ ಬುದ್ಧಿಲ್ ತಗ. ಹ್ಞೂ ನೀನು ಇಷ್ಟೊಂದು ಹಂಗೆ ಹಂಗೆ ಹಿಂಗೆ ಅಂತ ಕೊಚ್ಕೊಂಡು ಏನು ಕೊಚ್ಕೊಂಡ್ರಿ ಏನಕ್ಕೆ ಬಂದೆ ತಿರ್ಗಿ ಕರ್ಕೊಂಬಂದು ನಿಮ್ಮ ಮನೆಗೆ ಇಕ್ಕೊಂಡು ನನ್ನ ಸಸಿ ಅಂತ. ಹ್ಞೂ ಇವಾಗ ಎಲ್ಲರೂ ನಿನ್ನ ಬಗ್ಗೆ ಹಿಂಗೆ ಮಾತಾಡೋದು. ಅಯ್ಯೋ ಕಾಲ ಆ ಪಾಟಿ ಯಾರು ಆಡಿದ್ಲು, ಇವಾಗ ಸೊಸೆ ತ ಗನ್ವಾಗ ಇದ್ದಾಳೆ, ಗನ್ವನೇ ಕಾಡ್ತಾಳೆ ಅಂತ. ಹ್ಞೂ ಅವಳ ಬುದ್ಧಿ ಸರಿ ಇಲ್ಲ, ಏನಂದ್ರೆ ಅವಳು ಬದಲಾಗಲ್ಲ ಅವ್ರ ಅಮ್ಮನಿಂದ ಅಂತ ಅವಳು. ಅಯ್ಯಪ್ಪ, ಯಾಕಕ್ಕ ಹಿಂಗೆ ಬೈತೀಯ? ಅಯ್ಯಮ್ಮ, ಯಾವತ್ತೂ ನೀನು ನನ್ನ ಬೈದಿಲ್ದಳು, ಇವತ್ತು ಯಾಕೆ ಹಿಂಗೆ ಬೈತಾ ಇದೀಯಾ? ಮತ್ತೆ ನೀನು ಅವಳನ್ನ ಬಿಡಿಸ್ಕೊಂಬಲ್ಲ ಅಂತೇಳಿ ಗಲಾಟೆ ಮಾಡಿ ಮಗನ ಮನೆ ಬಿಟ್ಟು ಕಳಿಸಿ, ಆ ಅವನು ಹೋಗಿ ಬೇರೆ ಇದ್ದು ಅವನಂತ ಟಾಲ್ ಕಡ್ಕೊಂಡಿದ್ಕೇನೆ ಅವನ ಮೇಲೆ ಹಂಗೆ ಹೆಂಗಾಡಿ, ಆ ಅವಳ ಮೇಲೆ ಹಂಗಾಡಿ ಅವಳನ್ನ ಚಂದಕ್ಕೆ ಇಟ್ಕೊಂಡು ಹೋದ್ದು. ನಿನ್ನೊಂದು ಸೊಸೆನೇ ಅಲ್ಲ, ನಿನ್ನೊಂದು ಸೊಸೆ ಅಂತ ಹೇಳಿ ನಾನು ಒಪ್ಕೊಂಬಲ್ಲ, ನೀನು ಸಾಯತಕ ನಾನು ನಿನ್ನ ಸೊಸೆ ಅಂತ ಒಪ್ಕೊಂಬಲ್ಲ ಅಂತ ಹೇಳಿ ಹೇಳ್ದಾಳು. ನೀನು ಹಿಂಗೆ ಮಾಡೋದು? ಏ ನಿನ್ನ ಏನಂದ್ರೆ ನಿನ್ನ ಬುದ್ಧಿ ಸರಿ ಇಲ್ಲ ತಗ. ಹ್ಞೂ ನನಗೂ ನಿನ್ನ ಬುದ್ಧಿ ಎಡಿಸ್ಲಿಲ್ಲ. ಈ ಪಾಟ್ ಇದನ್ನ ಮಾಡ್ದಾಳು, ನೀನು ಯಾಕೆ ತಿರ್ಸ್ಗ ಅವ್ರನ್ನ ಮನೆಯಕ್ಕೆ ಬಿಡ್ಕಂಡೆ? ನನಗೇನ ಬೋಲ್ಶಿಟ್ ಬಂತು. ಹ್ಞೂ ನೀನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದು ಬೋಲ್ಶಿಟ್ ಬಂತು. ಮಾತಾಡಿರಿಗಳಪ್ಪ ಏನಂಬುತ್ತೆ ನೋಡಿ, ಅಕ್ಕ ಹೆಂಗೆ ಮಾತಾಡುತ್ತೆ ನಮ್ಮನೆ ವಿಚಾರಕ್ಕೆ ಅಂತ ಹೇಳಿ ಏನಂಬುತ್ತೆ ಅಂತ ಹೇಳಿ ನೀನು ಏನಾನ ಅನ್ಕಂತಿ ಅಂತ ಸುಮ್ಮನೆಗಿದ್ದೆ. ಹ್ಞೂ ನಾನು ಮಾತಾಡಬೇಕಾಗಿತ್ತು, ಏ ಬಿಡು ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಹ್ಞೂ ನಮ್ರೆ ಯಾರನಾಗಿದ್ರೆ ಅವಳು ಮಾಡಿರೋ ಇದು ಕಳ್ಸೊತ್ತಾಳಂದ್ರೆ ನೋಡ್ತಿರ್ಲಿಲ್ಲ. ನೀನಾಗತ್ತಿ ಹೋಗಿದ್ಯಾ ಸುತ್ತರ್ಕೊಂಡು ಅವಳ ತಕ್ಕೆ. ಯಾಕ ಬಾ ಇಲ್ಲಿ, ಬಾ ಇಲ್ಲಿ, ಕುಕ್ಕ ಹೇಳ್ತೀನಿ, ಕುಕ್ಕ ಇಲ್ಲಿ. ಏ ನನಗೇನು ಕುಕ್ಕಮ್ಮಕ್ಕೆ ಸರ್ ಬರಲ್ಲ. ಹ್ಞೂ ತಗಿ, ನಮ್ಮ ಚೈತ್ರಮ್ಮನ ಹಂಗೆ ಮತ್ತು ನಮ್ಮ ಮನೆಯಾಗ್ಲಾರ ನಮ್ಮ ಪುಣ್ಯ ಎಲ್ಲರೂ ಹಂಗೆ ಅಂತಾರೆ, ನಮ್ಮ ಪುಣ್ಯನೂ ಹಂಗೇನೆ. ಹ್ಞೂ ನಮ್ಮ ಪುಣ್ಯನೂ ಹಂಗೆ ಅಂಬತ್ತ. ಅಯ್ಯಪ್ಪ ದೇವ್ರೆ. ಹ್ಞೂ ಆ ಅಕ್ಕಗೆ ಯಾಕೆ ಬುದ್ಧಿ ಇಲ್ಲ, ಆ ಪಾಟಿ ಇದು ಮಾಡ್ತು ಅಂತ ನಮ್ಮ ಚೈತ್ರಮ್ಮನ ಹಂಗೆ ರಾತ್ರಿ ಬೈಕ್ಯಮ್ಮದು. ಹ್ಞೂ ಅಷ್ಟೊಂದು ನಾನು ಮಾತಾಡ್ಸಲ್ಲ, ಅವ್ರನ್ನ ಯಾಕೆ ಮಾತಾಡ್ಸೋಣ ಹಂಗೆ ಹಿಂಗೆ ಅಂತೇಳಿ ಅಷ್ಟೊಂದು ಹಾರಾಡಿದ್ದು ಇವಾಗ ಯಾಕೆ ಹಿಂಗೆ ಮಾಡ್ತೈತಿ? ನಮ್ಮ ಅಕ್ಕೆಗೆ ಒಂದು ಇಟನ ಗೊತ್ತಾಗಲ್ವಿ? ಹ್ಞೂ ಹಿಂಗೆ ಮಾಡೋದು ಅಂತ ಹೇಳಿ ಬೈಕ್ಯಾವಳು ನಮ್ಮ ಚೈತ್ರಮ್ಮನ. ಹ್ಞೂ ನನಗೇನು ಕುಕ್ಕಮ್ಮಕ್ಕೆ ಸರ್ ಬರಲ್ಲ, ನಿಮ್ಮ ಅಂತಕ್ಕೆ ಬರೋಕೆ ಸರ್ ಬರಲ್ಲಮ್ಮ. ಅವಳು ಬಂದಾಗಿಂದಲೂ ನಿಮ್ಮ ಅಂತಕ್ಕೆ ಬರ್ಬೇಕಂದ್ರೆ ಆಗಲ್ಲ ನನಗೆ. ಬಾಯಿಲಿ. ಹ್ಞೂ ಅದೇನು ಎತ್ತ ಅಂತ ಹೇಳ್ತೀನಿ. ಹ್ಞೂ ನಿನಗೆ ಅದೆಲ್ಲ ಗೊತ್ತಿಲ್ಲ. ಬಾಯಿಲಿ ಒಂದಿಟ್ಟು ಬೊಗ್ಗು ಹೇಳ್ತೀನಿ ಕಿವಿಗೆ. ಹ್ಞೂ ಅದೇನು ಎತ್ತ ಅಂತೇಳಿ ಎಲ್ಲ ಹೇಳ್ತೀನಿ, ಆವಾಗ ಗೊತ್ತಾಗುತ್ತೆ ನಿನಗೆ. ಹ್ಞೂ ನನ್ನ ಉದ್ದೇಶನೇ ಬೇರೆ. ಬಾ ಇಲ್ಲಿ, ಬಾ ಬಗ್ಗಿಲ್.
ಹಂಗ ಹ್ಞೂ, ಸರಿ ಸರಿ ಹಂಗಾರೆ. ಹ್ಞೂ ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ ಸರಿ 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 ಸರಿ. ಅದಕ್ಕೆ ಹ್ಞೂ ಈಗ ಅರ್ಥವಾತೆ, ಈಗ ಗೊತ್ತಾತೆ. ಬೇಜಾರು ಮಾಡ್ಕೊಬೇಡ, ನಾನು ನಿಮ್ಮಂಥವ್ರನ್ನ ಮಾತ್ರ ಯಾವತ್ತೂ ಮರೆಯಲ್ಲ. ಹ್ಞೂ ಆಗ ಅದಕ್ಕಾಗಿ ನಾನು ಹಿಂಗೆ ಒದ್ದಾಡ್ತಾ ಇದ್ದೀನಿ ಅಷ್ಟೇ. ಹ್ಞೂ ಗೊತ್ತಾತ ಹೇಳು. ಹ್ಞೂ ಮತ್ತು ಹಂಗಮ್ಮಂಗಿದ್ರೆ ಬಿಡು. ಹ್ಞೂ ಒಳ್ಳೆ ಕೆಲಸ ಮಾಡಿದ್ಯಾ, ಒಳ್ಳೇದು ಮಾಡೋಕ್ಕೇನೆ ಮಾಡಿದ್ಯಾ ಬಿಡು ನೀನು. ನಾನು ಯಾಕತ್ತಿ ಇವಳು ಹಿಂಗೆ ಬಿಡ್ಕೊಂಡವಳಿ ಅಂತ ನಾನು ಅನ್ಕೊಂಡೆ. ಹಂಗೆ ಹಂಗಾದ್ರೆ ಅದು ಯಾಕಂದರೆ ಸಡನ್ನಾಗಿ ನಾನೊಂದಿನ ಕೇಳಿಲ್ಲ ಬಾಯಿಲ ಹತ್ರಕ್ಕೆ. ಹಂಗ ಸರಿ ಸರಿ ಸರಿ, ಅದಕ್ಕೆ ಹಿಂಗೆ ಮಾಡಿದ್ಯ. ಹ್ಞೂ ನಾನು ಇವಳಿಗೆ ಯಾಕೆ ಬುದ್ಧಿಲ್ಲ ಅನ್ಕಂಡೆ. ಹ್ಞೂ ಹ್ಞೂ ಹಂಗೆ ಮಾಡಿದ್ದೆ ಒಳ್ಳೇದಾತ ಹೇಳು. ಹ್ಞೂ ಹ್ಞೂ ನೀನು ಹ್ಞೂ ಹಂಗೆ ಮಾಡು. ಹ್ಞೂ ಹ್ಞೂ ಹಂಗೆ ಮಾಡಿದ್ರೆ ಅದೇ ಚೆನ್ನಾಗಿರುತ್ತೆ. ಏನು ಹಿಂಗೆ ಮಾತಾಡ್ತಾರೆ ಈ ಕಲಮ್ದು ದೆಯ್ಯಮ್ಮ ತಲೆಯಾಗ ತಲೆ ಇಕ್ಕೊಂಡು ಗುಸು ಗುಸು ಪಿಸಿ ಪಿಸಿ. ಹಾಂ, ಮೊದಲು ಯಾರು ಹಂಗೆ ಅಂತ ಮಾತಾಡ್ತಿದ್ದು ಗುಸು ಗುಸು ಪಿಸಿ ಪಿಸಿ. ಏ ಅವ್ರು ಹಂಗೆ ಹಿಂಗೆ ಅಂತ ಅಂತೇನೋ ಮಾತಾಡ್ತಾ ಇದ್ದಾರೆ ಇವರಿಬ್ಬರಾಳ. ಹ್ಞೂ ಮೊದಲು ಅಮ್ಮೇಲೆಲ್ಲ ನಾವು ಸಣ್ಣ ಹುಡುಗರಿದ್ದಾಗ ಹಿಂಗೆ ಮಾತಾಡ್ತಿದ್ದು, ಕಿವಿ ಕಿವಿ ಇಕ್ಕೊಂಡು ಅವ್ರ ಸುದ್ದಿ ಇವ್ರದ್ದು ಇವ್ರ ಸುದ್ದಿ ಇವ್ರಿಗೆ ಮಾತಾಡ್ತಿದ್ರು. ಹ್ಞೂ ಹ್ಞೂ ನಾನು ಇಂಥ ತಂಗಮ್ಮನ ಅಂದ್ಕೊಂಡೆ. ಏ ಬಿಡತ್ತ ಅಂತೇಳಿ ಸುಮ್ಮನೆ. ಹ್ಞೂ ಮತ್ತೆ ತಿರುಗಿ ಈಗ ಒಬ್ಬರೇ ಗೊತ್ತಾಗೋದು ಓಟು ಸವಾಸ ಅಲ್ಲ ಅಂತ ಹೇಳಿ ಅದಕ್ಕೆ ಸುಮ್ಮನಾಗಿದ್ದೆ. ನನಗೆ ಹಂಗೆ ಸಿಟ್ಟಲ್ಲೇ ಬಂತು ಹೋಗು. ಹ್ಞೂ ಏನು ಹೇಳ್ತೀಯಪ್ಪ, ನನಗೆ ಮಾತಾಡ್ಸೋದೇ ಬೇಡ ಮಂಗತ್ ನೀನು, ಅದಕ್ಕೆ ಬರೋದೇ ಬೇಡ ಅನ್ಕಂಡು. ಯಾ ತಾಯಿ ಕಲಮ್ನು ಜೈಕ ಹೆಂಗೆ ಮಾತಾಡ್ತೀರಾ ಇಬ್ರು ತಲೆ ತಲೆ ಇಕ್ಕೊಂಡು ಕಿವಿಗೆ ಹಂಗೆ ಗುಸು ಗುಸು ಪಿಸಿ ಪಿಸಿ ಏನು ಹಿಂಗೆ ಮಾತಾಡ್ತಾ ಇದ್ದೀರಾ? ಏ ಏನಿಲ್ಲ ಕಣ್ ಬಗ್ಗೆ ಅಮ್ಮ, ಯಾಕೆ ಮಾತಾಡೋಣ, ಹಿಂಗೆ ಕಲಮ್ ಯಾತ ಹೇಳ್ತಿದ್ಲು, ನಾನು ಕೇಳ್ತಿದ್ದೆ. ಹ್ಞೂ ಎಲ್ಲ ಹಿಂಗಾಗಿತ್ತು, ಅದಕ್ಕೆ ಕರ್ಕೊಂಡು ಹೋದೆ, ದುಡ್ಡು ಮುಗೀತು ಇಷ್ಟ ಆತು ಅಂತೇಳಿ ಸುಮ್ಮನೆ ಮಾತಾಡ್ತಿದ್ವಿ. ಅದನ್ನೇ ನಂಗೆ ಆತೋ ಮಾತಾಡೋರಂಗೆ ಗುಸು ಗುಸು ಪಿಸಿ ಪಿಸಿ ತಲೆಯಾಗ ತಲೆ ಇಕ್ಕೊಂಡು ಮಾತಾಡ್ತಾ ಇದ್ದೀರಾ. ಹ್ಞೂ ನೀನು ಯಾಕೆ ಅವಾಗಲೇ ಬೈತಿದ್ದಲ್ಲ ಕಲಾಮನ್ನ, ಅದಕ್ಕೆ. ಏ ಯಾಕ ಬೈತು? ಹ್ಞೂ ಇವಾಗ ಹಂಗೇನೆ ನಾನು ಬೈತಿರುತ್ತೆ ಯಾಕ ನಾನು. ಹ್ಞೂ ಹೊಲ್ತಕ್ಕೆ ಹೋಗ್ತಿರ್ತೀವಲ್ಲ, ಹೊಲ್ದಾಗೆ ಸೀಮೆ ಸಜ್ಜಾಗ ಹಾಕಿರ್ತೀವಿ, ನೀರಿಗೆ ಕಲ್ಕಂಡ್ರಿ ಹುಲ್ಸಿ ಯಾಕೈತೆ ಅಂತ ಹಿಂಗೆ ಬೈತಿರುತ್ತೆ. ಹ್ಞೂ ನಾವು ಹಿಂಗೆ ಆತ ಮಾತಾಡ್ತಿದ್ವಿ ಕಣ. ಹ್ಞೂ ಅದೆಲ್ಲ ಆದ್ಮೇಲೆ ಹೇಳ್ತೀನಿ ಸುಮ್ಮನಿರ್ ಬಗ್ಗೆ ಅಮ್ಮ ನಿನಗೆ. ಸರಿ ಆಯ್ತು ಹೇಳು. ಹ್ಞೂ ಯಾತ ಮಾತಾಡ್ತಾ ಇದ್ದೀರಾ? ಮಾತಾಡಿ ಇಬ್ಬರಾಳಿಂಗ್ ಗುಸು ಗುಸು ಪಿಸಿ ಪಿಸಿ ಮಾತಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ನಿಂತ್ಕೊಂಬಕ್ಕಾಗಲ್ಲ. ಹ್ಞೂ ಅವರು ನಮಗೂ ಹೇಳಿದ್ರೆ ಚಂದ. ಅವ್ರ ಎಟ್ಕ ಅವ್ರು ಗುಸು ಗುಸು ಪಿಸಿ ಪಿಸಿ ಮಾತಾಡಿದ್ರೆ ಅವ್ರ ಮಕ್ ಮಕ್ಕ ನೋಡ್ಕೊಂಡು ನಾವು ಅದೇ ಬರ್ಬೇಕಾಗುತ್ತೆ. ಹ್ಞೂ ಅದಕ್ಕೇನೆ ಯಾರೋ ಮಾತಾಡ್ತಾ ಇದ್ದಾರೆ ಅಂದ್ರೆ ನಾವು ಮೂರನೇರಲ್ಲಿ ಇರಬಾರ್ದು. ಅವರಿಬ್ರದ್ದು ಏನಾಯ್ತಾ ಮಾತಾಡ್ಕೊಂತಾರೆ ಕಷ್ಟ ಸುಖ. ಅದಕ್ಕೆ ಅದೇ ಹೊತ್ತ ಇಬ್ರು ಮಾತಾಡ್ತಿರ ಅದು ಓದ್ತಾರೆ ಸುಮ್ಕಿರ್. ಹ್ಞೂ ನನಗಂತೂ ಇವಾಗ ನಿನ್ನ ಮೇಲೆ ಅಷ್ಟೇ ಸಿಟ್ಟು ಬಂದಿರಲಿಲ್ಲ. ಹ್ಞೂ ನೀನು ಹೇಳಿದ್ಮೇಲೆ ಗೊತ್ತಾಯ್ತು. ಏನು ಕಲಮ್ಮ ಏನೋ ಮಾತಾಡ್ತಿದ್ರ ಅಕ್ಕ ನೀನು? ಏ ಏನಿಲ್ಲ, ಈಗ ಹಿಂಗೆ ಇಬ್ಬರೊಳಗೆ ಕೂತ್ಕೊಂಡು ಮಾತಾಡ್ತಿದ್ರೆ ಅಕ್ಕ ನಮ್ಮ ನಿಮ್ಮ ಅಕ್ಕ ಬೈತಿತ್ತು. ಹ್ಞೂ ಅಲ್ಲ ನೋಡು, ಸೊಸೆ ನನಗೆ ಆಗಲ್ಲ ಅಂತಿದ್ದೆ, ಈಗ ಮನೆಗೆ ಕರ್ಕೊಂಬಂದು ಇಕ್ಕೊಂಡೆ, ನಿನ್ಗೆ ಯಾಕೆ ಬುದ್ಧಿಲ್ಲ ಅಂತಿತ್ತು.
ಅದ್ರ ಕತೆನೇ ಬೇರೆ ಅಂತೇಳಿ ಮಾತಾಡ್ತಿದ್ವಿ. ಹ್ಞೂ ಅದೇ ಹಂಗೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ನಾನು. ಹಾಂ, ಹಂಗೆ ಮಾಡಿ ಸರಿ ಹೋಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಕಣ. ಯಾಕ ಸುಮ್ಮನೆ ಹಂಗೆ ಮಾಡು, ನಮ್ಮ ಮುರ್ಷಿತ್ ಹೇಳ್ದಂಗೆ. ನೀನು ತಲೆ ಕೆಡಿಸಿ ಬಿಡಕ್ಕಲ್ಲಮ್ಮ. ಹ್ಞೂ ತಲೆ ಕೆಡಿಸ್ಕೊಂಡಷ್ಟು ಬಾ ಬಾ ತಲೆ ಕೆಡುತ್ತೆ. ಅದಕ್ಕೆ ಇದೇನೇನು ತಪ್ಪಿದ್ದಲ್ಲ ಏನಿಲ್ಲ. ಸುಮ್ಮನೀಗ ನೀನು ಹಂಗೆ ಮಾಡಿರೆ ಸುಮ್ಮನೆ ಒಳ್ಳೆಳಾಗ್ಬಿಡ್ತಿ. ಹ್ಞೂ ಅವತ್ತು ನಮ್ಮ ಮುರ್ಷಿತ್ ಹೇಳ್ದಂಗೆ ಆತು ನೋಡಲ್ವೇ, ಎಲ್ಲನ ಹಂಗೆ ಆತು. ಹ್ಞೂ ನೋಡೆಲ್ಲ ಬರೀ ನಾಟಕ ನಾಟಕ ಆಡ್ತಾಳೆ ಅಂತೇಳಿ ಹೇಳ್ಬಿಟ್ಲು. ಹ್ಞೂ ಬೋಲ್ ನಾಟಕ ಅಂದರೆ ಅವಳ್ದು. ನೋಡೋಣ ತಡಿ, ಇನ್ನೂ ಹೆಂಗೆ ಹೆಂಗಾಗುತ್ತೆ ಏನೋ ಎತ್ತ. ನಿಧಾನವಾಗಿ ಆಗ್ಬೇಕು. ನಿಧಾನವಾಗಾದ್ರೂ ಎಲ್ಲತ್ನ ಅಚ್ಚುಕಟ್ಟಾಗಿ ಆಗ್ಬೇಕು. ತಿರ್ಗ ಅರ್ಧ ಬರ್ಧ ಊಟ ಸಮಸ್ಯೆನೇ ಬೇಡ. ಮತ್ತೆ ಅವು ಅರ್ಧ ಬರ್ಗ ಆಗಿ ಯಾವುದೇ ಆಗಲಿ ಅರ್ಧ ಬರ್ಗ ಆದರೆ ಅದೇನು ಪ್ರಯೋಜನ ಇರಲ್ಲ. ಅತ್ತ ಅಲ್ಲ ಇತ್ತು ಅಲ್ಲಮ್ಮಂಗೆ. ಹಾಂ, ಅದೇನಿದ್ರು ಎಲ್ಲ ಬಗೆಹರ್ಕೋಬೇಕು ಎಲ್ಲ ಒಂದು ಮಾತಿಗೆ. ಮತ್ತೆ ಅದನ್ನೆಲ್ಲ ಬಗೆಹರ್ಕೊಂಡಿದ್ದಾದ್ಮೇಲೆ ಅದೇನು ಮಾಡ್ಬೇಕು ಅದು ಮಾಡಬೇಕು. ಹ್ಞೂ ಇವಾಗ ಸುಮ್ಮನೆ ನಾವು ಒಂದೆರಡು ದಿನ ಸುಧಾರಿಸ್ಬೇಕು. ಯಾಕೆ ಏನು ಎತ್ತ ಅಂತ ನಾನು ಯಾವತ್ತೂ ಅವಳನ್ನ ನಾನು ಸೊಸೆ ಅಂತ ನಾನು ಯಾವತ್ತೂ ಒಪ್ಕೊಂಡಿಲ್ಲ. ಹಾಂ, ಇವತ್ತು ನನ್ನ ಸೊಸೆ ಅಂತ ನಾನು ಯಾವತ್ತೂ ಕೊಂಡಾಡಿಲ್ಲ. ನನ್ನ ಸೊಸೆ ಅಂತ ನಾನು ಅನ್ಕೊಂಡಿಲ್ಲ. ನನ್ನ ಮಗು ಮದುವೆ ಮಾಡಿದ್ನಿ ಅಂತಲೂ ಅನ್ಕೊಂಡಿಲ್ಲ ನಾನು. ನನ್ನ ಮಗನ ಬಗ್ಗೆ ಒಬ್ಬ ಬಗ್ಗೆ ಯೋಚನೆ ಮಾಡ್ತೀನಿ ಅಷ್ಟೇ. ನಾನೇನು ಇನ್ನೀಗ ಯಾರ ಬಗ್ಗೆನೂ ನಾನು ಯೋಚನೆ ಮಾಡಲ್ಲ. ಹ್ಞೂ ನಾನು ಅವನ ಬಗ್ಗೆ ಯೋಚನೆ ಮಾಡ್ತೀನಿ. ನನ್ನ ಗಂಡ ನಮ್ಮ ಅಯ್ಯಪ್ಪ. ಹ್ಞೂ ನಮ್ಮ ಅಯ್ಯಪ್ಪ ನನ್ನ ಮಗ ಅಷ್ಟೇ. ಹ್ಞೂ ನಾನು ಇವಳನ್ನ ಮಾತ್ರ ನಾನು ಯೋಚನೆ ಮಾಡಲ್ಲ ಇವಳ ಬಗ್ಗೆ. ಹ್ಞೂ ಇವಳನ್ನ ಏನೇ ಅಂದ್ರೆ ಬಿಡ್ಕೊಬಾರ್ದಾಗಿತ್ತು. ಏನು ಮಾಡ್ತೀಯ ಬಿಡ್ಕಮ್ಮ ಅಂತ ಸಂದರ್ಭ. ಹ್ಞೂ ಬಿಡ್ಕೊಂಡು ಏನು ಮಾಡೋದು? ಹ್ಞೂ ಮಗುಗೋಸ್ಕರ ಮಗ್ಬೇಕು. ಅವನು ಹೋಗ್ತಾನೆ ಅವನು ಹೋಗ್ತಾನೆ ಮತ್ತು ಇವನಿಗೆಲ್ಲ ಇಲ್ಲದ ಕಷ್ಟ ಶುರುವಾಗುತ್ತಲ್ಲಪ್ಪ ಅಂಬೋದೊಂದು ಚಿಂತೆ. ಎಷ್ಟೇ ಆಗಲಿ ನನ್ನ ಮಗ ನನ್ನ ಮಗನ ಆಮೇಲೆ ಅವಳು ನಾಳೆ ಹೊತ್ತ ಮಾರ್ಬಿಡ್ತಾಳೆ, ತೋರ್ಬಿಡ್ತಾಳೆ, ಅಮ್ಮಂಗಾಗ್ಬಿಡ್ತಾಳೆ, ಹರಾಜು ಮಾಡಿಬಿಡ್ತಾಳೆ ನನ್ನ ಮಗಳು ನನ್ನ ಮ ನನ್ನ ಮಗನ್ನ. ಅದಕ್ಕಾಗಿ ನನ್ನ ಮಗೋಸ್ಕರ ನಾನು ಇಷ್ಟೆಲ್ಲ ಮಾಡಬೇಕಾಗಿತ್ತು. ಹ್ಞೂ ಏನು ಮಾಡ್ತೀಯ, ನಮ್ಮ ಮಕ್ಕಳನ್ನ ನೋಡ್ಕೊಂಡು ಸುಮ್ಮನಿರೋಕ್ಕಾಗಲ್ಲ, ಏನಿಲ್ಲ. ಹೆಂಗೆ ಮತ್ತೆ ಅನ್ಸೋದು. ಹ್ಞೂ ಇದ್ದಾರ ಒಂಥರ ನಾವು, ಇಲ್ದಾರ ಒಂಥರ ನಾವು. ಇದ್ರೆ ನೋಡಿ ಹಿಂಗೆ ಸೊಸೆ ತಗೋ ಅವ್ರ ತಾಗ ಇವ್ರ ತಾಗೆ ಇಲ್ಲ ಪರದಾಡಬೇಕು, ಮಕ್ಳ ತಾಗೋ ಪರದಾಡಬೇಕು ಅಮ್ಮಂಗೆ ಆಗುತ್ತೆ. ಯಾರು ಇಲ್ದಿದ್ರೆ ಅಯ್ಯೋ ಮನೆಯಾಗ ಯಾರು ಇಲ್ವಲ್ಲಪ್ಪ ನೋಡಿ. ನಾನು ನೋಡಿ ಇವಾಗ ಎಲ್ಲರನ್ನೂ ಮದುವೆ ಮಾಡಿ ಕಳ್ಸೀನಿ, ಯಾರು ಇಲ್ವಪ್ಪ ಅಂತ ಅನ್ಕಂಪ್ನ. ಹೆಂಗೆ ಸ್ನೇಹ ಮನಸ್ಸು ಸೆಣ ಬಂದಾಗುತ್ತೆ, ಪುಣ್ಯ ಇರುತ್ತೆ, ಹಂಗೆಲ್ಲ ಬಂದು ಹೋಗ್ತಾರೆ. ಹ್ಞೂ ಏನು ಮಾಡ್ತೀಯ, ನಮ್ಮದು ಒಂಥರ ನಿಮ್ಮದು ಒಂಥರ, ಎಲ್ಲಾರ್ದು ಒಂದೊಂಥರ ಕಣಮ್. ಹ್ಞೂ ಪ್ರಪಂಚದಾಗೆ ಮಕ್ಳಿದ್ದಾರ್ದು ಒಂಥರ ಸಮಸ್ಯೆ, ಇಲ್ದಾರ್ದು ಒಂಥರ ಸಮಸ್ಯೆ, ಏನು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ಕಲಾಮುಗೆ ಬೈದು ಹೋಗಕ್ಕೆ ಬಂದೈತಿ ನಮ್ಮ ಅಕ್ಕಾಯಿ. ಹ್ಞೂ ಹಂಗೆ ಹಂಗಾಡ್ತಿದ್ದಾಳು, ನೀನು ಯಾಕೆ ಅವಳನ್ನ ಬಿಡಿಸ್ಕೊಂಡೆ, ಯಾಕೆ ಕರ್ಕೊಂಬಂದಿ ಅಂತೇಳಿ ಬೈತೈಸಿ ಅಂದಕ್ಕೆ ಯಾರಿಗೂ ಇಷ್ಟ ಆಗಲಿಲ್ಲ ಅವಳನ್ನ ಕರ್ಕೊಂಬಂದಿದ್ದು ಬಿಡಿಸ್ಕೊಂಡಿದ್ದು ಎಲ್ಲನ. ಅದಕ್ಕಾಗಿನ ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.